ಪಾಕಿಸ್ತಾನದ ಉಗ್ರವಾದದ ವಿರುದ್ಧ ಭಾರತ ಒಂದು ಜಾಗತಿಕ ಅಭಿಯಾನವನ್ನು ಆರಂಭ ಮಾಡಿದೆ. ಪಾಕಿಸ್ತಾನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂಲೆಗುಂಪು ಮಾಡೋದಕ್ಕೆ ಭಾರತ ಪ್ರಯತ್ನವನ್ನ ಮಾಡ್ತಾ ಇದೆ. ಪಹಲ್ಗಾಮ್ನ ದಾಳಿಯಾಯಿತು, ಅದಾದ ನಂತರ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ. ಈಗ ಭಾರತ ಒಂದು ಜಾಗತಿಕ ಅಭಿಯಾನ ಮಾಡ್ತಾ ಇದೆ ಪಾಕಿಸ್ತಾನದ ವಿರುದ್ಧ. ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರುವಂತಹ ಜಾಗತಿಕ ಸಂಸ್ಥೆಗಳ ವಿರುದ್ಧ ಭಾರತ ಮೊಟ್ಟ ಮೊದಲ ಬಾರಿಗೆ ತಿರುಗಿ ಬಿದ್ದಿದೆ. ಪಾಕಿಸ್ತಾನದ ಉಗ್ರವಾದವನ್ನ ಉಗ್ರವಾದದ ಬಗ್ಗೆ ಜಗತ್ತಿನ ಪ್ರಮುಖ ಸಂಸ್ಥೆಗಳು, ಪ್ರಮುಖ ದೇಶಗಳು ಮೌನವನ್ನು ವಹಿಸಿದಾವೆ. ಆ ಮೌನದ ವಿರುದ್ಧ ಭಾರತ ಪ್ರಶ್ನೆಯನ್ನ ಮಾಡ್ತಾ ಇದೆ, ಆ ಮೌನವನ್ನ ಪ್ರಶ್ನೆ ಮಾಡ್ತಾ ಇದೆ. ಪಾಕಿಸ್ತಾನದ ವಿರುದ್ಧ ಒಂದು ನಿರ್ಣಾಯಕ ಯುದ್ಧಕ್ಕೆ ಭಾರತ ಸಿದ್ಧ ಆಗ್ತಾ ಇದೆ. ಆಪರೇಷನ್ ಸಿಂಧೂರದ ವಿಷಯದಲ್ಲಿ ಒಂದು ಯುದ್ಧ ಆಯಿತು, ಅದಕ್ಕೆ ಭಾರತಕ್ಕೆ ದೊಡ್ಡ ಮಟ್ಟದ ಮುನ್ನಡೆ ಸಿಕ್ತು, ದೊಡ್ಡ ಮಟ್ಟದ ಮನ್ನಣೆ ಸಿಕ್ತು. ಪಾಕಿಸ್ತಾನದ ವಿರುದ್ಧದ ಹೋರಾಟದಲ್ಲಿ, ಪಾಕ್ ಪ್ರಾಯೋಜಿತ ಉಗ್ರವಾದದ ವಿರುದ್ಧದ ಹೋರಾಟದಲ್ಲಿ ಈಗ ಅಂತಾರಾಷ್ಟ್ರೀಯವಾಗಿ ಪಾಕಿಸ್ತಾನವನ್ನ ಮೂಲೆಗುಂಪು ಮಾಡುವಂತಹ ಪ್ರಯತ್ನವನ್ನ ಭಾರತ ಆರಂಭ ಮಾಡಿದೆ. ಪಹಲ್ಗಾಮ್ನಲ್ಲಿ ಉಗ್ರ ದಾಳಿಯಾಯಿತು, ಇಪ್ಪತ್ತಾರು ಜನ ಅಮಾಯಕರು ಬಲಿಯಾದರು. ಜಗತ್ತಿನ ಅಷ್ಟೂ ದೇಶಗಳು ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿಯನ್ನ ಖಂಡನೆ ಮಾಡಿದ್ವು, ಉಗ್ರರನ್ನ ಶಿಕ್ಷಿಸದೆ ಬಿಡಬಾರ್ದು ಅಂತ ಅಂದ್ವು. ಅದಾದ ನಂತರ ಭಾರತ ಆಪರೇಷನ್ ಸಿಂಧೂರ ಮಾಡ್ತು. ಪಾಕಿಸ್ತಾನದ ಒಂಬತ್ತು ಸೇನಾ ನೆಲೆಗಳ ಮೇಲೆ ಭಾರತ ಮೇ ಏಳನೇ ತಾರೀಕು ದಾಳಿ ಮಾಡ್ತು. ಅದಾದ ನಂತರ ಭಾರತಕ್ಕೆ ಬಂದದ್ದು ಉಪದೇಶಗಳ ಸುರಿಮಳೆ. ಪಾಕಿಸ್ತಾನದ ವಿರುದ್ಧ ದಾಳಿ ಮಾಡಬಾರ್ದು, ಎಸ್ಕಲೇಷನ್ ಅನ್ನ ಕಡಿಮೆ ಮಾಡಿ, ಸಂಯಮವನ್ನು ಕಾಯ್ದುಕೊಳ್ಳಿ, ಉದ್ವಿಗ್ನತೆ ಬೇಡ, ಎರಡೂ ದೇಶಗಳು ಸಂಯಮವನ್ನು ವಹಿಸಿ, ಅಣ್ವಸ್ತ್ರ ದೇಶಗಳಿದ್ದೀರಿ ನೀವು, ಜಗತ್ತಿನ ಮೇಲೆ ಬಹಳ ಅಪಾಯಕಾರಿಯಾಗುತ್ತೆ, ಈ ರೀತಿಯ ಉಪದೇಶಗಳು ಬಂದವು. ಆಗ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಸ್ಪಷ್ಟವಾಗಿ ಹೇಳಿದ್ರು, ನಮಗೆ ಬೇಕಾಗಿರುವುದು ಉಪದೇಶ ಮಾಡುವ ಸ್ನೇಹಿತ ದೇಶಗಳಲ್ಲ, ಪಾರ್ಟ್ನರ್ಸ್ ಬೇಕು, ಪ್ರೀಚರ್ಸ್ ಬೇಡ, ಸ್ನೇಹಿತರು ಬೇಕಾಗಿದ್ದಾರೆ, ಉಪದೇಶ ಮಾಡುವವರು ಬೇಡ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಈಗ ಪಾಕಿಸ್ತಾನದ ಉಗ್ರವಾದದ ವಿರುದ್ಧ ಜಗತ್ತು ಮೌನ ವಹಿಸಿರೋದನ್ನ ಭಾರತ ಮೊಟ್ಟ ಮೊದಲನೇ ಬಾರಿಗೆ ಪ್ರಶ್ನೆ ಮಾಡ್ತಾ ಇದೆ. ಒಂದಷ್ಟು ರಾಷ್ಟ್ರಗಳ ಮೌನ ಇದೆ, ಒಂದಷ್ಟು ಇನ್ಸ್ಟಿಟ್ಯೂಷನ್ಗಳು, ಜಾಗತಿಕ ಸಂಸ್ಥೆಗಳ ಮೌನ ಇದೆ. ಒಂದು ವಿಶ್ವಸಂಸ್ಥೆ, ವಿಶ್ವಸಂಸ್ಥೆ ಜಗತ್ತಿನ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಹುಟ್ಟಿಕೊಂಡಂತಹ ಸಂಸ್ಥೆ ಪಾಕಿಸ್ತಾನ ಉಗ್ರವಾದವನ್ನು ಪ್ರಯೋಜನೆ ಮಾಡುತ್ತೆ ಅಂತ ಗೊತ್ತಿದ್ದೂ ಕೂಡ ಪಾಕಿಸ್ತಾನ ಮತ್ತು ಭಾರತವನ್ನು ಒಂದೇ ಸಾಲಿನಲ್ಲಿ ನೋಡ್ತಾ ಇದೆ, ಸರಿಸಮಾನ ಸರಿಸಮಾನ ದೇಶಗಳು ಅಂತ ನೋಡ್ತಾ ಇದೆ. ಎಸ್ಕಲೇಷನ್ ಕಡಿಮೆ ಮಾಡಿ, ಉದ್ವಿಗ್ನತೆಯನ್ನು ಕಡಿಮೆ ಮಾಡಿ, ಎರಡೂ ದೇಶಗಳು ಸಂಯಮವನ್ನು ವಹಿಸಿ ಅಂತ ಪಾಠ ಮಾಡಿದ್ದು ಇದೇ ವಿಶ್ವಸಂಸ್ಥೆ. ಎರಡೂ ದೇಶಗಳು ಅಣ್ವಸ್ತ್ರಗಳನ್ನು ಹೊಂದಿದ್ದೀರಾ, ನೀವು ಯುದ್ಧಕ್ಕಿಳಿಬಾರ್ದು, ಸಂಯಮ ವಹಿಸಿ ಅಂತ ಉಪದೇಶ ಮಾಡಿದಂಥದ್ದು ಈ ವಿಶ್ವಸಂಸ್ಥೆ. ಇದಾದ ನಂತರ I M F, International Monetary Fund, ಜಗತ್ತಿನ ಯಾವುದೇ ದೇಶಗಳು ದಿವಾಳಿಯಾದರೆ ಸಾಲ ಕೊಡುವಂತಹ ಸಂಸ್ಥೆ ಈಗ ಪಾಕಿಸ್ತಾನಕ್ಕೆ ಸಾಲ ಕೊಡ್ತಾ ಇದೆ. ಇಂತಹ I M F ವಿರುದ್ಧ ಬಹಿರಂಗವಾಗಿ ಭಾರತ ಮಾತನಾಡ್ತಾ ಇದೆ. ಮತ್ತೊಂದು F A T F, Financial Action Task Force, terror financing ಆಗಬಾರದು ಅನ್ನುವ ಕಾರಣಕ್ಕೆ ರಚಿತವಾಗಿರುವಂತಹ ಸಂಸ್ಥೆ. ಈ ಸಂಸ್ಥೆಯ ವಿರುದ್ಧವೂ ಕೂಡ ಭಾರತ ಮಾತನಾಡ್ತಾ ಇದೆ. ಜೊತೆಗೆ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ, International Atomi Atomic Energy Institution, Atomic Energy Agency, ಇದರ ವಿರುದ್ಧ ರಾಜನಾಥ್ ಸಿಂಗ್ ಮಾತನಾಡ್ತಾ ಇದ್ದಾರೆ. ಮೊದಲಿಗೆ ನಾನು ರಾಜನಾಥ್ ಸಿಂಗ್ ಅವರು ಏನು ಮಾತನಾಡಿದ್ರು ಅನ್ನೋದನ್ನು ಹೇಳ್ತೀನಿ. ಉಗ್ರರಿಗೆ ಕೊಟ್ಟ ಸಾಲ ಪಾಕಿಸ್ತಾನದ ಉಗ್ರರಿಗೆ ತಲುಪುತ್ತೆ, ಪಾಕಿಸ್ತಾನಕ್ಕೆ ಕೊಟ್ಟ ಸಾಲ ಉಗ್ರರಿಗೆ ತಲುಪುತ್ತೆ ಅಂತ ನಿನ್ನೆ ಬಹಿರಂಗವಾಗಿ ರಾಜನಾಥ್ ಸಿಂಗ್ ಮಾತನಾಡಿದ್ದಾರೆ. ಉಗ್ರರನ್ನ ಪೋಷಣೆ ಮಾಡ್ತಿರುವಂತಹ ಪಾಕಿಸ್ತಾನಕ್ಕೆ ಯಾಕೆ ಸಾಲ ಕೊಡಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. I M ಎಫ್ನಿಂದ ಇತ್ತೀಚೆಗೆ ಒಂದು ಬಿಲಿಯನ್ ಸಾಲ, ಜೊತೆಗೆ ಇನ್ನೊಂದು ಕಂತಿನಲ್ಲಿ ಒಂದು ಪಾಯಿಂಟ್ ಮೂರು ಬಿಲಿಯನ್ ಸಾಲ, ಒಟ್ಟು ಎರಡು ಪಾಯಿಂಟ್ ಮೂರು ಬಿಲಿಯನ್ ಸಾಲ. ನೀವು ಕೊಡುವ ಸಾಲ, ನೀವು ಕೊಡುವಂತಹ ಹಣ ಉಗ್ರರಿಗೆ ಬಳಕೆಯಾಗುತ್ತೆ ಅಂತ ರಾಜನಾಥ್ ಸಿಂಗ್ ಬಹಿರಂಗವಾಗಿ ಆರೋಪ ಮಾಡಿದ್ರು. ಯಾವುದೇ ಕಾರಣಕ್ಕೂ ಉಗ್ರರಿಗೆ ಸಾಲವನ್ನು ಕೊಡಬಾರದು, ನೀವು ಕೊಟ್ಟ ಸಾಲ ಉಗ್ರರಿಗೆ ಬಳಕೆಯಾಗುತ್ತೆ. ಈಗ ಜೈಷೆ ಮೊಹಮ್ಮದ್ನ ಮುಖ್ಯಸ್ಥ ಮಸೂದ್ ಅಜರ್ನ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ಪರಿಹಾರ ನೀಡಿದೆ. ಯಾಕಂದ್ರೆ ಆತನ ಕುಟುಂಬದ ಹದಿನಾಲ್ಕು ಜನ ಬಲಿಯಾದ್ರು ಅನ್ನುವ ಕಾರಣಕ್ಕಾಗಿ. ಭಯೋತ್ಪಾದಕರ ಮೂಲ ಸೌಕರ್ಯಕ್ಕೆ ಹಣವನ್ನು ಒದಗಿಸ್ತಾರೆ. ಇದನ್ನ I M F I M F ಉಗ್ರರಿಗೆ ಪರೋಕ್ಷವಾಗಿ ಹಣ ಕೊಡ್ತಾ ಇದೆ ಅಂತ ಪರಿಗಣಿಸಬೇಕಾಗುತ್ತೆ. ಪಾಕಿಸ್ತಾನಕ್ಕೆ ಸಾಲ ಕೊಡುವ ಮುನ್ನ I M F ಮರುಪರಿ ಮರುಪರಿಶೀಲನೆಯನ್ನು ಮಾಡಬೇಕು ಅಂತ ರಾಜನಾಥ್ ಸಿಂಗ್ ಹೇಳ್ತಾರೆ. ಇದರ ಜೊತೆಗೆ ರಾಜನಾಥ್ ಸಿಂಗ್ ಅಂತಾರಾಷ್ಟ್ರೀಯ ಪರಮಾಣು ಸಂಸ್ಥೆಗೆ ಪಾಕಿಸ್ತಾನದ ಅಣ್ವಸ್ತ್ರಗಳ ಮೇಲೆ ಕಣ್ಣಿಡಿ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ. ಇದು ರಾಜನಾಥ್ ಸಿಂಗ್ I M F ಮತ್ತು ಅಂತಾರಾಷ್ಟ್ರೀಯ ಪರಮಾಣು ಸಂಸ್ಥೆಯ ವಿರುದ್ಧ ಬಹಿರಂಗವಾಗಿ ಮಾತನಾಡಿದ್ದು.
ಇದಾದ ನಂತರ ವಿಕ್ರಮ್ ಮಿಸ್ತ್ರಿ, ಇದಾದ ನಂತರ ಅಲ್ಲ, ವಿಕ್ರಮ್ ಮಿಸ್ತ್ರಿ ಮೊದಲೇ ಮೊದಲೇ ಮಾತನಾಡಿದರು. ಆಪರೇಷನ್ ಸಿಂಧೂರದ ಕಾರ್ಯಾಚರಣೆ ನಡೆಯುವಾಗ ಪ್ರೆಸ್ ಮೀಟ್ ಆಯ್ತಲ್ಲ ಸೇನಾಧಿಕಾರಿಗಳು ಮತ್ತು ಭಾರತದ ವಿದೇಶಾಂಗ ಸಚಿವಾಲಯದಿಂದ. ಆಗ ವಿಕ್ರಮ್ ಮಿಸ್ತ್ರಿ ಹೇಳಿದ್ರು, ವಿದೇಶಾಂಗ ಸಚಿವಾಲಯದ ಕಾರ್ಯದರ್ಶಿ, ಪಾಕಿಸ್ತಾನ ಉಗ್ರವಾದವನ್ನು ನಿಯಂತ್ರಿಸೋದಕ್ಕೆ ವಿಫಲ ಆಗಿದೆ, ಪಾಕ್ ಪ್ರಾಯೋಜಿತ ಉಗ್ರವಾದ ನಿಯಂತ್ರಿಸುವಲ್ಲಿ ವಿಶ್ವಸಂಸ್ಥೆ ವಿಫಲ ಆಗಿದೆ ಅಂತ ನೇರವಾಗಿ ಮಾತನಾಡಿದ್ರು. ಪಾಕಿಸ್ತಾನ ಇಷ್ಟು ಉಗ್ರವ ಉಗ್ರ ಕೃತ್ಯಗಳನ್ನು ಮಾಡ್ತಾ ಇದ್ರು, ನಾವು ಅದಕ್ಕೆ ಸಾಕ್ಷಿ ದಾಖಲೆಗಳನ್ನು ಕೊಟ್ಟರು, ಯಾವುದೇ ಕ್ರಮವನ್ನು ವಿಶ್ವಸಂಸ್ಥೆ ತೆಗೆದುಕೊಂಡಿಲ್ಲ. ಇದು ಭಾರತದ ನೇರ ಆರೋಪ ವಿಶ್ವಸಂಸ್ಥೆಯ ವಿರುದ್ಧ. ಟಿ ಆರ್ ಎಫ್ ಅನ್ನುವಂತಹ ಸಂಘಟನೆ ಪಹಲ್ಗಾಮ್ ದಾಳಿಯ ಹೊಣೆಯನ್ನು ಹೊತ್ಕೊಂಡಿತ್ತು. ಅಂತಹ ಟಿ ಆರ್ ಎಸ್ ಅನ್ನ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ತನ್ನ ನಿರ್ಣಯದಿಂದ ದೂರ ಇಟ್ಟಿತ್ತು because of Pakistan. Pakistan ತಡೀತು ವಿಶ್ವಸಂಸ್ಥೆ ಮೇಲೆ, ಅದನ್ನು ಟೀಕೆ ಮಾಡಿದ್ರು. ಜೊತೆಗೆ ಜಗತ್ತಿನ ಮೋಸ್ಟ್ ವಾಂಟೆಡ್ ಉಗ್ರರು ಪಾಕಿಸ್ತಾನದಲ್ಲೇ ಇದ್ದಾರೆ, ಅದನ್ನು ವಿಶ್ವಸಂಸ್ಥೆಯನ್ನ ಟಾರ್ಗೆಟ್ ಮಾಡಿ ಹೇಳಿದ್ರು ವಿಕ್ರಮ್ ಮಿಸ್ತ್ರಿ. ಪ್ರಮುಖ ಭಯೋತ್ಪಾದಕ ಸಂಘಟನೆಗಳಿಗೆ ಪಾಕಿಸ್ತಾನ ನೆಲೆಯಾಗಿದೆ, ಆದರೂ ಕೂಡ ವಿಶ್ವಸಂಸ್ಥೆ ಪಾಕಿಸ್ತಾನವನ್ನ ಭಾರತಕ್ಕೆ ಸರಿಸಮನಾದ ದೇಶ ಅಂತ ಎರಡೂ ದೇಶಗಳು ಸಂಯಮ ವಹಿಸಿ ಅಂತ. ಪಾಕಿಸ್ತಾನದ ಒಂದು ಮೋಡ್ ಆಫ್ ಅಪರೆಂಡಿ ಏನಂದ್ರೆ ಭಾರತದ ಮೇಲೆ ದಾಳಿ ಮಾಡೋದು, ಆ ನಂತರ ತಾನು ಭಯೋತ್ಪಾದನೆಗೆ ಸಂತ್ರಸ್ತ ದೇಶ ಅಂತ ಬಿಂಬಿಸೋದು. ಆ ರೀತಿಯ ಪ್ರಯತ್ನಕ್ಕೆ ವಿಶ್ವಸಂಸ್ಥೆ, ವಿಶ್ವದ ಜಾಗತಿಕ ಸಂಸ್ಥೆಗಳು ಬೆಂಬಲ ಕೊಟ್ಟಿದ್ವು ಅಂತ ಮೊದಲ ಬಾರಿಗೆ ಭಾರತ ಮಾತಾಡ್ತಾ ಇದೆ. ಈಗ ಉದಾಹರಣೆಗೆ ವಿಶ್ವಸಂಸ್ಥೆಯ ವಿಷಯಕ್ಕೆ ಬರೋಣ. ಜಾಗತಿಕವಾಗಿ ಉಗ್ರ ದೇಶವಾಗಿರುವಂತಹ ಪಾಕಿಸ್ತಾನದ ವಿರುದ್ಧ ವಿಶ್ವಸಂಸ್ಥೆ ಇದುವರೆಗೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಪಾಕಿಸ್ತಾನದಲ್ಲಿ ನೂರಾರು ಉಗ್ರ ಸಂಘಟನೆಗಳಿದ್ದಾವೆ. ಸರ್ಕಾರ, ಪಾಕಿಸ್ತಾನದ ಸೇನೆ, ಪಾಕಿಸ್ತಾನದ I S I ಅಷ್ಟೆಲ್ಲ ಬೆಂಬಲ ಕೊಡ್ತಾ ಇದ್ರೂ ಕೂಡ ಪಾಕಿಸ್ತಾನದ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ತಿಲ್ಲ. ಆದರೆ ಭಾರತ ಮತ್ತು ಪಾಕಿಸ್ತಾನವನ್ನು ಸಮಾನವಾಗಿ ನೋಡಿ, ನೀವಿಬ್ಬರೂ ಸಂಯಮ ವಹಿಸಿ ಅಂತ ಹೇಳುವ ಪ್ರಯತ್ನವನ್ನು ಮಾಡುತ್ತೆ. ಪಾಕಿಸ್ತಾನದ ಉಗ್ರವಾದವನ್ನು ನಿಯಂತ್ರಿಸುವಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ವಿಫಲ ಆಗಿದೆ. ಜಗತ್ತಿನ ಭದ್ರತೆಗೆ ಬೆದರಿಕೆ ಒಡ್ಡಿದ್ರೆ ಯಾರಾದರೂ ಅದರ ಬದ್ ಅದರ ಬಗ್ಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಸಭೆ ಆಗುತ್ತೆ, ನಿರ್ಣಯ ಆಗುತ್ತೆ, ಕ್ರಮ ಆಗುತ್ತೆ. ಆದರೆ ಇದುವರೆಗೂ ಪಾಕಿಸ್ತಾನದ ವಿರುದ್ಧ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಯಾವುದೇ ಕ್ರಮ ಆಗಿಲ್ಲ. ಆ ಮೂಲಕ ಪಾಕಿಸ್ತಾನ ವಿರುದ್ಧ ಕ್ರಮ ತೆಗೆದುಕೊಳ್ಳುವಲ್ಲಿ, ಉಗ್ರವಾದದ ವಿರುದ್ಧ ಕ್ರಮ ತೆಗೆದುಕೊಳ್ಳುವಲ್ಲಿ ವಿಶ್ವಸಂಸ್ಥೆ ವಿಫಲ ಆಗಿದೆ. Next institution I M F, International Monetary Fund. ಯಾವುದಾದ್ರೂ ದೇಶ ದಿವಾಳಿಯ ಅಂಚಿಗೆ ಬಂದರೆ ಅಂತಹ ದೇಶದ ವಿರುದ್ಧ, ಅಂತಹ ದೇಶಕ್ಕೆ ಸಾಲ ಕೊಡೋದು, ಆ ದಿವಾಳಿಯಾಗಿರುವಂತಹ ದೇಶವನ್ನು ಮೇಲಕ್ಕೆ ತರೋದು, ಆರ್ಥಿಕವಾಗಿ ಸುಸ್ತಿಗೆ ತರುವಂತಹ ಸುಸ್ಥಿತಿಗೆ ತರುವಂತಹ ಕೆಲಸವನ್ನು I M F ಮಾಡುತ್ತೆ. ಉದಾಹರಣೆಗೆ ಕಳೆದ ಎರಡು ವರ್ಷದ ಹಿಂದೆ ಪಾಕಿಸ್ತ ಶ್ರೀಲಂಕಾಗೆ ಆ ಬೆಂಬಲವನ್ನು ಕೊಟ್ಟಿತ್ತು. ಪಾಕಿಸ್ತಾನ ಬಿಡಿ, I M ಎಫ್ನಿಂದ ಸಾಲ ತೆಗೆದುಕೊಳ್ಳುವ ವಿಷಯದಲ್ಲಿ ಪಾಕಿಸ್ತಾನ ಚಾಂಪಿಯನ್. ಪಾಕಿಸ್ತಾನ ಯಾವುದಾದರೂ ಒಂದು ವಿಷಯದಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿದರೆ ಅದು I M ಎಫ್ನಿಂದ ಸಾಲ ತೆಗೆದುಕೊಳ್ಳುವ ವಿಷಯದಲ್ಲಿ. ಕಳೆದ ಎಪ್ಪತ್ತೆಂಟು ವರ್ಷದಲ್ಲಿ ಪಾಕಿಸ್ತಾನ ಇಪ್ಪತ್ನಾಲ್ಕು ಬಾರಿ ದಿವಾಳಿಯ ಹಂಚಿಗೆ ತಲುಪಿ I M ಎಫ್ನಿಂದ ಸಾಲ ತೆಗೆದುಕೊಂಡಿದೆ. I M ಎಫ್ನಿಂದ ಪಡೆದಂತಹ ಸಾಲವನ್ನು ಪಾಕಿಸ್ತಾನ ಯಾವುದಕ್ಕೆ ಬಳಸುತ್ತೆ? ಉಗ್ರ ನೆಲೆಗಳ ಮರು ನಿರ್ಮಾಣಕ್ಕೆ ಬಳಸುತ್ತೆ ಅನ್ನುವಂತಹ ಆರೋಪ ಇದೆ. ಈಗ ಭಾರತ ಬಹವಾಲ್ಪುರ, ಮರಿಡ್ಕೆ, ಸಿಯಾಲ್ಕೋಟ್ನ ಮೇಲೆ ದಾಳಿ ಮಾಡ್ತಲ್ಲ, ಅದರ ಮರು ನಿರ್ಮಾಣವನ್ನು ನಾವು ಮಾಡ್ತೀವಿ, ನೆರವು ಕೊಡ್ತೀವಿ ಅಂತ ಪಾಕಿಸ್ತಾನದ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡುತ್ತೆ. ಮಸೂದ್ ಅಜರ್, ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ನಾಯಕ, ಆತನ ಕುಟುಂಬದ ಹದಿನಾಲ್ಕು ಜನ ಬಲಿಯಾಗಿದ್ದಾರೆ ಅಂತ ಇವನಿಗೆ ಹದಿನಾಲ್ಕು ಕೋಟಿ ಕೊಡೋದಕ್ಕೆ ಹೊರಟಿದೆ ಪಾಕಿಸ್ತಾನದ ಸರ್ಕಾರ. ದುಡ್ಡು ಎಲ್ಲಿಂದ ಕೊಡುತ್ತೆ? ಪಾಕಿಸ್ತಾನ ಈಗ ಒಂದು ರೂಪಾಯಿ ಖರ್ಚು ಮಾಡಬೇಕು ಅಂತಂದರೆ I M F ಸಾಲ ಕೊಟ್ಟರೆ ಮಾತ್ರ ಖರ್ಚು ಮಾಡೋದಕ್ಕೆ ಸಾಧ್ಯ. ಈಗ ಒಂದು ಎರಡು ಪಾಯಿಂಟ್ ಮೂರು ಬಿಲಿಯನ್ನಷ್ಟು ಸಾಲವನ್ನು I M F ಕೊಡುತ್ತೆ. ಆ ಸಾಲದಲ್ಲಿ ಉಗ್ರ ನೆಲೆಗಳ ಪುನರ್ನಿರ್ಮಾಣಕ್ಕೆ ಮತ್ತು ಇಂಥ ಉಗ್ರಗಾಮಿಗಳ ಕುಟುಂಬಕ್ಕೆ ಪರಿಹಾರವನ್ನು ಕೊಡುತ್ತೆ. ಪಾಕಿಸ್ತಾನ ಎಂಥ ದಿವಾಳಿಯ ದೇಶ ಅಂದರೆ ಒಂದು ಬಿಲಿಯನ್ ದುಡ್ಡು ಬೇಕು ಅಂತಂದ್ರೂ ಇನ್ನೊಬ್ಬರನ್ನು ಅಂಗಲಾಚುವಂತಹ ಸ್ಥಿತಿಗಿದೆ. ಉದಾಹರಣೆಗೆ ಭಾರತಕ್ಕೆ ಪಾಕಿಸ್ತಾನಕ್ಕೆ ಕಂಪೇರ್ ಮಾಡೋದು ಆನೆ ಮತ್ತು ಇರುವೆಗೆ ಕಂಪೇರ್ ಮಾಡ್ದಂಗಾಗುತ್ತೆ. ಆದರೂ ಹೇಳ್ತೀನಿ, ಭಾರತದ ಒಂದು ಕಂಪನಿ ರಿಲಯನ್ಸ್ ಅಥವಾ H D F C bank ಅಥವಾ ಎಸ್ ಬಿ ಐ ಬ್ಯಾಂಕ್ನ ಬ್ಯಾಲೆನ್ಸ್ ಶೀಟಿಗೂ ಕೂಡ ಪಾಕಿಸ್ತಾನದ ಆರ್ಥಿಕತೆ ಸಮ ಅಲ್ಲ. ಭಾರತದ ಒಂದು ಕಂಪನಿ ತಿಂಗಳಿಗೆ ಒಂದು ಬಿಲಿಯನ್ನಷ್ಟು ಲಾಭ ಮಾಡುವಂತಹ ಕಂಪನಿಗಳಿದ್ದಾವೆ. ವರ್ಷಕ್ಕೊಂದು ಹನ್ನೆರಡು ಹನ್ನೆರಡು ಬಿಲಿಯನ್ನಷ್ಟು ಲಾಭ ಮಾಡುತ್ತೆ Reliance, H D F C, S B ಐನಂತಹ ಕಂಪನಿಗಳು. ತಿಂಗಳ ಒಂದು ಬಿಲಿಯನ್ ಸಾಲವನ್ನು ದು ಲಾಭವನ್ನು ಪಾಕಿಸ್ತಾನ ಇನ್ನೊಬ್ಬರ ಹತ್ರ ಕೈಯೊಡ್ತಾ ಇದೆ. ಅಂಥ ದೇಶಕ್ಕೆ I M F ಇಪ್ಪತ್ನಾಲ್ಕು ಬಾರಿ ಸಾಲ ಕೊಟ್ಟಿದೆ. ಇನ್ನೊಂದು ಜಾಗತಿಕ ಮೌನವನ್ನು ವಹಿಸುವಂತಹ ಮತ್ತೊಂದು ಸಂಸ್ಥೆ ಫೈನಾನ್ಷಿಯಲ್ ಆಕ್ಷ ಆಕ್ಷನ್ ಟಾಸ್ಕ್ ಫೋರ್ಸ್ ಅಂತ, ಎಫ್ ಎ ಟಿ ಎಫ್ ಅಂತ. ನಲವತ್ತು ದೇಶಗಳು ಈ ಎಫ್ ಎ ಟಿ ಎಫ್ನ ಒಂದು ಸಂಘಟನೆಯನ್ನು ಮಾಡಿಕೊಂಡಿದ್ದಾವೆ. ಉಗ್ರವಾದಕ್ಕೆ ಹಣ ಸರಬರಾಜಾಗಬಾರ್ದು, ಅದನ್ನು ತಡಿಬೇಕು ಅಂತ ಆರಂಭವಾದಂತಹ ವ್ಯವಸ್ಥೆ ಇದು. ಟೆರರ್ ಫೈನಾನ್ಸಿಂಗನ್ನು ತಡೆಯುವಂತಹ ಉದ್ದೇಶ ಉದ್ದೇಶದಿಂದ ಆರಂಭವಾದಂತಹ ಒಕ್ಕೂಟ ಪಾಕಿಸ್ತಾನವನ್ನು ಈ F A T F grey ಲಿಸ್ಟ್ನಲ್ಲಿಟ್ಟಿತ್ತು. ಅಂದರೆ ಪಾಕಿಸ್ತಾನದ ಬ್ಯಾಂಕ್ಗಳಿಗೆ, ಪಾಕಿಸ್ತಾನದ ಇನ್ಸ್ಟಿಟ್ಯೂಷನ್ಗಳಿಗೆ ಯಾವುದೇ ದೇಶಗಳು, ಯಾವುದೇ ಇಂಟರ್ನ್ಯಾಷನಲ್ ಸಂಸ್ಥೆಗಳು ಹಣವನ್ನು ಕೊಡಬಾರ್ದು, ಅಂತ ಒಂಬತ್ತು ವರ್ಷಗಳ ಕಾಲ ಗ್ರೇ ಲಿಸ್ಟ್ನಲ್ಲಿ ಇಡಲಾಗಿತ್ತು. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೆರಡು ಗ್ರೇ ಲಿಸ್ಟ್ನಲ್ಲಿತ್ತು. ಅಂದರೆ ಪಾಕಿಸ್ತಾನಕ್ಕೆ ಸಾಲ ಆಗಲಿ, ನೆರವಾಗಲಿ, ದಾನ್ ದೇಣಿಗೆ ಆಗಲಿ ಯಾವುದೂ ಬರಬಾರದು ಅನ್ನೋ ಕಾರಣಕ್ಕೆ ಗ್ರೇ ಲಿಸ್ಟ್ನಿಂದ ಹೊರಗೆ ಬಂದದ್ದು ಯಾವ ಕಾರಣಕ್ಕೆ? ಪಾಕಿಸ್ತ ಚೀನಾ ಮತ್ತು ಟರ್ಕಿಯ ಬೆಂಬಲದ ಕಾರಣಕ್ಕೆ. ಇಲ್ಲ, ಟೆರರ್ ಫೈನಾನ್ಸಿಂಗ್ ಪಾಕಿಸ್ತಾನ ಮಾಡ್ತಾ ಇಲ್ಲ ಅಂತ ಹೇಳಿ ಗ್ರೇ ಲಿಸ್ಟ್ನಿಂದ ಹೊರಗೆ ತರಲಾಯಿತು. ಅದಾದ ನಂತರ Asian Development Bank, I M F, ವಿಶ್ವ ಬ್ಯಾಂಕು ಪಾಕಿಸ್ತಾನಕ್ಕೆ ಸಾಲವನ್ನು ಕೊಡ್ತಾ ಇದೆ. ಈ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸು ಸಮರ್ಪಕವಾಗಿ ಕೆಲಸ ಮಾಡಿದರೆ ಪಾಕ್ ಪ್ರಾಯೋಜಿತ ಉಗ್ರವಾದ ನಿಲ್ಲುತ್ತೆ. ಇದರ ಇದಾದ ನಂತರ ಮತ್ತೊಂದು ಸಂಸ್ಥೆ ಇದೆ, ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ. ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ಉದ್ದೇಶ ಏನು? ಯಾವುದೇ ದೇಶಗಳು ಪರಮಾಣು ಶಕ್ತಿಯನ್ನು ಶಾಂತಿಯ ಉದ್ದೇಶಕ್ಕಾಗಿ ಮತ್ತು ಎನರ್ಜಿಯ ಉದ್ದೇಶಕ್ಕಾಗಿ ಮಾತ್ರ ಬಳಸಬೇಕು ಅನ್ನುವುದು ಉದ್ದೇಶ. ಯಾವ ದೇಶಗಳು ಪರಮಾಣು ಅಣ್ವಸ್ತ್ರಗಳನ್ನು ಹೊಂದಿದ್ದಾವೆ ಆ ಅಣ್ವಸ್ತ್ರಗಳನ್ನು ಬಳಸಬಾರದು ಅಂತ ನೋಡಿಕೊಳ್ಳುವಂತಹ ಸಂಸ್ಥೆ. ಆದರೆ ಪಾಕಿಸ್ತಾನ ಮತ್ತು ಭಾರತವನ್ನು ಈ ಅಂತಾರಾಷ್ಟ್ರೀಯ ಪರಮಾಣು ಸಂಸ್ಥೆ ಈಕ್ವಲಿ ನೋಡುತ್ತೆ. ಎರಡೂ ದೇಶಗಳು ಸಮಾನ ದೇಶಗಳು, ಅಣ್ವಸ್ತ್ರವನ್ನು ಬಳಸಬೇಡಿ, ಸಂಯಮ ವಹಿಸಿ ಅಂತ ಪಾಠ ಮಾಡುತ್ತೆ. ಪಾಕಿಸ್ತಾನ ಉಗ್ರವಾದಕ್ಕೆ ಬೆಂಬಲ ಕೊಡುತ್ತೆ ಅಂತ ಗೊತ್ತಿದ್ದರೂ ಭಾರತದ ವಿರುದ್ಧ ಪದೇ ಪದೇ ಅಣ್ವಸ್ತ್ರಗಳನ್ನು ಅಣ್ವಸ್ತ್ರ ದಾಳಿ ಮಾಡ್ತೀವಿ ಅಂತ ಬೆದರಿಕೆಯನ್ನು ಹಾಕಿದರೂ ಕೂಡ ಪಾಕಿಸ್ತಾನದ ವಿರುದ್ಧ ಯಾವುದೇ ಕ್ರಮ ಇಲ್ಲ. ಪಾಕಿಸ್ತಾನದ ಅಣ್ವಸ್ತ್ರ ಬೆದರಿಕೆಯ ಬಗ್ಗೆ ಒಂದೇ ಒಂದು ಬಾರಿಯೂ ಕೂಡ ಅಂತಾರಾಷ್ಟ್ರೀಯ ಪರಮಾಣು ಸಂಸ್ಥೆ ಪ್ರಶ್ನೆ ಮಾಡಿಲ್ಲ. ಪಾಕಿಸ್ತಾನದ ಅಣ್ವಸ್ತ್ರಗಳನ್ನು ವಶಕ್ಕೆ ಪಡಿತೀವಿ ಅನ್ನುವಂತಹ ಪ್ರಯತ್ನ ಕೂಡ ಆಗಿಲ್ಲ. ಅದನ್ನು ರಾಜನಾಥ್ ಸಿಂಗ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೀಗೆ ಪಾಕಿಸ್ತಾನದ ಜಾಗತಿಕ ಭಯೋತ್ಪಾದನೆಯನ್ನು ನೋಡಿಯೂ ಕೂಡ ಜಗತ್ತಿನ ಪ್ರಮುಖ ಇನ್ಸ್ಟಿಟ್ಯೂಷನ್ಗಳು, ವಿಶ್ವಮಟ್ಟದ ಸಂಸ್ಥೆಗಳು ಮೌನವನ್ನು ವಹಿಸಿವೆ. ಆ ಮೌನವನ್ನು ಭಾರತ ಮೊಟ್ಟ ಮೊದಲಿಗೆ ಪ್ರಶ್ನೆ ಮಾಡ್ತಾ ಇದೆ. ನೀವಿಷ್ಟೂ ಇನ್ಸ್ಟಿಟ್ಯೂಷನ್ಗಳ ನಿಯಂತ್ರಣ ಯಾರ ಕೈಯಲ್ಲಿದೆ? ಜಗತ್ತಿನ ಪ್ರಮುಖ ದೇಶ ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳ ನಿಯಂತ್ರಣದಲ್ಲಿದೆ. ಹಾಗಾಗಿ ಅವರ ಹಿಪಾಕ್ರಸಿಯನ್ನ, ಆಷಾಢಭೂತಿತನವನ್ನು ಭಾರತ ಪ್ರಶ್ನೆ ಮಾಡ್ತಾ ಇದೆ. ಪಾಕಿಸ್ತಾನ ಜಗತ್ತಿನ ಪ್ರಮುಖ ಉಗ್ರ ನೆಲೆಗಳಿರುವಂತಹ ದೇಶ. ಜಗತ್ತಿನ ಪ್ರಮುಖ ಉಗ್ರ ಸಂಘಟನೆಗಳಿಗೆ ಪಾಕಿಸ್ತಾನವೇ ನೆಲೆ. ಉದಾಹರಣೆಗೆ ಲಷ್ಕರ್ ಎ ತಯ್ಯಬಾ, ಜೈಷೆ ಮೊಹಮ್ಮದ್, Hizbul Mujahideen, Tehreek e Taliban, Islamic State Khorasan, Harkatul Mujahideen, Indian Mujahideen, ಎಷ್ಟು ಸಂಘಟನೆಗಳ ಹೆಸರು ಹೇಳೋದು, ಎಲ್ಲರಿಗೂ ಪಾಕಿಸ್ತಾನವೇ ನೆಲೆ.
ಉಗ್ರ ನಾಯಕರ ವಿಷಯಕ್ಕೆ ಬಂದರೆ, ಉಗ್ರ ಸಂಘಟನೆಗಳ ನಾಯಕರ ವಿಷಯಕ್ಕೆ ಬಂದರೆ, ಹಫೀಜ್ ಸಯೀದ್ ಲಷ್ಕರ್ ಮುಖ್ಯಸ್ಥ, ಜಕೀವುರ್ ರೆಹಮಾನ್ ಲಖ್ವಿ ಮುಂಬೈ ದಾಳಿ ಸಂಚುಕೋರರು ಇವರಿಬ್ಬರು, ಮಸೂದ್ ಅಜರ್. ಜಗತ್ತಿನ ಮೋಸ್ಟ್ ವಾಂಟೆಡ್ ಉಗ್ರರಿಗೆ ಪಾಕಿಸ್ತಾನ ಆಶ್ರಯವನ್ನು ಕೊಟ್ಟಿದೆ. ಅವರನ್ನ ಧಾರ್ಮಿಕ ನಾಯಕರು ಅಂತ ಪಾಕಿಸ್ತಾನ ಹೇಳ್ಕೊಳ್ಳುತ್ತೆ. ಧಾರ್ಮಿಕ ನಾಯಕರು ಅನ್ನುವ ಮುಖವಾಡದಲ್ಲಿ ಆ ಉಗ್ರರಿಗೆ ಪಾಕಿಸ್ತಾನ ಆಶ್ರಯವನ್ನು ಕೊಟ್ಟಿದೆ. ನಾನೀಗ ಪಾಕಿಸ್ತಾನದ ಟೆರರ್ ನೆಟ್ವರ್ಕ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ವಿವರವಾಗಿ ಹೇಳ್ತೀನಿ. ಪಾಕಿಸ್ತಾನದಲ್ಲಿ ಒಟ್ಟು ನೂರ ಇಪ್ಪತ್ತೈದು ಉಗ್ರ ಸಂಘಟನೆಗಳು ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ದಾವೆ. ವ್ಯವಸ್ಥಿತವಾಗಿ ಭಯೋತ್ಪಾದಕ ಸಂಘಟನೆಗಳ ನೆಟ್ವರ್ಕ್ ಪಾಕಿಸ್ತಾನದಲ್ಲಿದೆ. ದೇಶದುದ್ದಕ್ಕೂ ವ್ಯವಸ್ಥಿತವಾದಂತಹ ಟೆರರ್ ನೆಟ್ವರ್ಕ್ಗಳನ್ನು ಸ್ಥಾಪನೆ ಮಾಡಲಾಗಿದೆ. ಇಸ್ಲಾಮಿಕ್ ಶಿಕ್ಷಣದ ಹೆಸರಿನಲ್ಲಿ ಪಾಕಿಸ್ತಾನದಲ್ಲಿ ಮೂವತ್ತು ಸಾವಿರ ಮದರಸಾಗಳಿದ್ದಾವೆ. ಮೂವತ್ತು ಸಾವಿರ ಮದರಸ. ಈ ಮೂವತ್ತು ಸಾವಿರ ಮದರಸಾಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಮದರಸಾಗಳು ಟೆರರ್ ನೆಟ್ವರ್ಕ್ನ ಜೊತೆಗೆ ನೇರವಾದಂತಹ ಸಂಪರ್ಕವನ್ನು ಹೊಂದಿವೆ. ಮೂವತ್ತು ಸಾವಿರ ಮದರಸಾಗಳಲ್ಲಿ ಇಪ್ಪತ್ತರಷ್ಟು ಮದರಸ ಟೆರರ್ ನೆಟ್ವರ್ಕ್ನ ಜೊತೆ ಸಂಬಂಧ ಅಂದರೆ ಸುಮಾರು ಆರು ಸಾವಿರ ಮದರಸಾಗಳಿಗೆ ಟೆರರ್ ನೆಟ್ವರ್ಕ್ನ ಜೊತೆಗೆ ನೇರವಾದ ಸಂಪರ್ಕ ಇದೆ. ಅಂತಹ ಆರು ಸಾವಿರ ಮದರಸಾಗಳಲ್ಲಿ ಶಸ್ತ್ರಾಸ್ತ್ರಗಳ ತರಬೇತಿ ಕೊಡಲಾಗುತ್ತೆ, I E D bomb blast ಬಾಂಬ್ಗಳನ್ನು ತಯಾರಿಕೆ ತರಬೇತಿಯನ್ನು ಕೊಡಲಾಗುತ್ತೆ, ಆತ್ಮಾಹುತಿ ದಾಳಿಯನ್ನು ಮಾಡೋದಕ್ಕೆ ಅಂದರೆ ಸೂಸೈಡ್ ಬಾಂಬಿಂಗ್ ಮಾಡೋದಕ್ಕೆ ತರಬೇತಿಯನ್ನು ಈ ನೆಲೆಗಳಲ್ಲಿ ಕೊಡಲಾಗುತ್ತೆ. ಪಾಕಿಸ್ತಾನದ ಲಷ್ಕರ್ ಎ ತಯ್ಯಬಾದ ಹದಿನಾರು ಟೆರರ್ ಕ್ಯಾಂಪ್ಗಳು ಪಾಕಿಸ್ತಾನದಲ್ಲಿದ್ದಾವೆ. ಒಂದು ಟೆರರ್ ಕ್ಯಾಂಪ್ನ ಉದಾಹರಣೆಯನ್ನು ಹೇಳ್ತೀನಿ. ಅದರ ಮೇಲೆ ಭಾರತ ಮೊನ್ನೆ ವಾಯುದಾಳಿಯನ್ನು ಮಾಡ್ತು. ಮರಿಡ್ಕೆ ಲಾಹೋರ್ನಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇನ್ನೂರು ಎಕರೆಯ ಕ್ಯಾಂಪಸ್ ಇದೆ. ಉಗ್ರ ತರಬೇತಿಗಾಗಿ ಇನ್ನೂರು ಎಕರೆಯ ಕ್ಯಾಂಪಸ್ ಇದೆ. ಟೆರರ್ ಯೂನಿವರ್ಸಿಟಿ ಅದು. ಜಗತ್ತಿನ ಇಪ್ಪತ್ತೊಂದು ದೇಶಗಳಿಂದ ಪಾಕಿಸ್ತಾನ ಉಗ್ರ ಸಂಘಟನೆಗಳಿಗೆ ರಿಕ್ರೂಟ್ಮೆಂಟ್ ಮಾಡಿಕೊಳ್ಳುತ್ತೆ, ನೇಮಕಾತಿಯನ್ನು ಮಾಡಿಕೊಳ್ಳುತ್ತೆ. ಅದರಲ್ಲಿ ಭಾರತ ಕೂಡ ಒಂದು. ಯಾಕೆ ಪಾಕಿಸ್ತಾನ ಉಗ್ರವಾದಕ್ಕೆ ಪೋಷಣೆಯನ್ನು ಕೊಡುತ್ತೆ? ಒಂದು, ಇಡೀ ಪಾಕಿಸ್ತಾನದ ಸೇನೆ, ಸರ್ಕಾರ, ಗುಪ್ತಚರ ಸಂಸ್ಥೆ ಮತ್ತು ಅಲ್ಲಿನ ಧಾರ್ಮಿಕ ನಾಯಕರು ಅಷ್ಟೂ ಜನರಿಗೆ ಜಿಹಾದ್ ಮಾಡಬೇಕು, ಧರ್ಮಯುದ್ಧ ಮಾಡಬೇಕು, ಭಾರತದ ವಿರುದ್ಧ ಭಯೋತ್ಪಾದನೆಯನ್ನು ಪ್ರಯೋಜನೆ ಮಾಡಿ ಹೇಗಾದರೂ ಮಾಡಿ ಕಾಶ್ಮೀರವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅನ್ನುವುದಷ್ಟೇ ಉದ್ದೇಶ. ನೀವು ಸರ್ ಅಲ್ಲಿನ ಸರ್ಕಾರ, ಅಲ್ಲಿನ ಸೇನೆ, ಅಲ್ಲಿನ ಗುಪ್ತರ ಗುಪ್ತಚರ ಸಂಸ್ಥೆ ಇಸ್ಲಾಮಿಕ್ ಮೂಲಭೂತವಾದದಿಂದ ದೂರ ಇರುವಂತಹ ಪ್ರಯತ್ನವನ್ನೇನಾದರೂ ಮಾಡಿದ್ರೆ ಪಾಕಿಸ್ತಾನದಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ. ಯಾಕಂದರೆ ಅಲ್ಲಿನ ಧರ್ಮಗುರುಗಳು ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಇಡೀ ಒಂದು ವ್ಯವಸ್ಥೆಯೇ ಇಸ್ಲಾಮಿಕ್ ಮೂಲಭೂತವಾದವನ್ನು ಪ್ರಯೋಜನೆ ಮಾಡುತ್ತೆ.
ಹಾಗಾಗಿ ಅಲ್ಲಿನ ಸೇನೆ, ಅಲ್ಲಿನ ಸರ್ಕಾರ, ಅಲ್ಲಿನ ಇಡೀ ವ್ಯವಸ್ಥೆ ಉಗ್ರರಿಗೆ ಪೂರಕವಾಗಿದೆ. ಆ ಕಾರಣಕ್ಕಾಗಿ ಅಲ್ಲಿ ಜಗತ್ತಿನ ಮೋಸ್ಟ್ ವಾಂಟೆಡ್ ಉಗ್ರ ನಾಯಕರು ಆರಾಮವಾಗಿದ್ದಾರೆ. ಅವರಿಗೆ ಪಾಕಿಸ್ತಾನದ ಮಿಲಿಟರಿ ರಕ್ಷಣೆ ಕೊಡುತ್ತೆ. ಅಲ್ಲಿನ ಉಗ್ರ ಸಂಘಟನೆಗಳು ಬೇರೆಲ್ಲ ಸಂಘ ಸಂಸ್ಥೆಗಳು ಕೆಲಸ ಮಾಡುವಂತೆ ಕೆಲಸ ಮಾಡುತ್ತವೆ. ಈಗ ಪಾಕಿಸ್ತಾನಕ್ಕೆ ದುಡ್ಡೆಲ್ಲಿ ಬರುತ್ತೆ ಎನ್ನುವಂತಹ ಪ್ರಶ್ನೆ ಬರುತ್ತೆ. ಪಾಕಿಸ್ತಾನ ದಿವಾಳಿಯ ಅಂಚಿನಲ್ಲಿರುವಂತಹ ದೇಶ. ಇಂತಹ ದೇಶದಲ್ಲಿರುವ ಉಗ್ರ ಸಂಘಟನೆಗಳಿಗೆ ದುಡ್ಡು ಎಲ್ಲಿ ಬರುತ್ತೆ? ಒಂದು ಧಾರ್ಮಿಕ ಸಂಸ್ಥೆಗಳ ಹೆಸರಿನಲ್ಲಿ ಉಗ್ರ ಕೃತ್ಯಕ್ಕೆ ದೇಣಿಗೆ ಬರುತ್ತೆ. ದೇಶ ವಿದೇಶಗಳ ಮೂಲಕ ಧಾರ್ಮಿಕ ಕಾರ್ಯದ ಹೆಸರಿನಲ್ಲಿ ಈ ದೇಣಿಗೆಯನ್ನು ಸ್ವೀಕಾರ ಮಾಡಲಾಗುತ್ತೆ. ಇಂತಹ ದೇಣಿಗೆ ಸ್ವೀಕಾರ ಮಾಡೋದಕ್ಕೆ ನಲವತ್ತಕ್ಕೂ ಹೆಚ್ಚು ಧಾರ್ಮಿಕ ಸಂಸ್ಥೆಗಳಿದ್ದಾವೆ. ಇವುಗಳಿಗೆ ದುಡ್ಡು ಬರುತ್ತೆ. ಇವುಗಳಿಗೆ ಬಂದ ದುಡ್ಡು ಉಗ್ರ ಸಂಘಟನೆಗಳಿಗೆ ಹೋಗುತ್ತೆ. ಎಷ್ಟು ಬರ್ಬೋದು? ದೇಶ ವಿದೇಶಗಳಿಂದ ಧಾರ್ಮಿಕ ಕಾರ್ಯಕ್ಕೆ ಅಂತ ಉಗ್ರ ಕೃತ್ಯವನ್ನು ಬೆಂಬಲಿಸುವಂತಹ ಧಾರ್ಮಿಕ ಸಂಸ್ಥೆಗಳಿಗೆ ವರ್ಷಕ್ಕೆ ಇನ್ನೂರು ಮಿಲಿಯನ್ ಡಾಲರ್ ದೇಣಿಗೆ ಬರುತ್ತೆ. ಅಂದರೆ ಭಾರತದ ರೂಪಾಯಿ ಲೆಕ್ಕದಲ್ಲಿ ಸಾವಿರದ ಆರುನೂರು ಕೋಟಿ. ಸರ್ ಪಾಕಿಸ್ತಾನದ ಸರ್ಕಾರ ಅಲ್ಲಿನ ಧಾರ್ಮಿಕ ಸಂಸ್ಥೆಗಳ ಹೆಸರಿನಲ್ಲಿರುವಂತಹ ಟೆರರ್ ಗ್ರೂಪ್ಗಳಿಗೆ ನೂರಿಪ್ಪತ್ತೈದರಿಂದ ನೂರ ಐವತ್ತು ಮಿಲಿಯನ್ ಡಾಲರ್ ನೆರವು ಕೊಡುತ್ತೆ. ಅಂದರೆ ಹೆಚ್ಚು ಕಡಿಮೆ ಒಂಬೈನೂರರಿಂದ ಸಾವಿರ ಕೋಟಿ ಭಾರತದ ರೂಪಾಯಿನಲ್ಲಿ. ಉಗ್ರ ಸಂಘಟನೆಗಳು ಪಾಕಿಸ್ತಾನದಲ್ಲಿ ಡ್ರಗ್ ವ್ಯವಹಾರವನ್ನು ಮಾಡ್ತಾವೆ. ಆ ಮೂಲಕ ಬರುವಂತಹ ದುಡ್ಡು ಎಪ್ಪತ್ತೈದು ಮಿಲಿಯನ್ ಡಾಲರ್, ಅಂದರೆ ಒಂದು ಆರುನೂರು ಕೋಟಿಯಷ್ಟು ದುಡ್ಡು ಡ್ರಗ್ಸ್ ವ್ಯವಹಾರದಿಂದ ಬರುತ್ತೆ. ಕ್ರಿಪ್ಟೋ ವ್ಯವಹಾರದ ಮೂಲಕ ಹದಿನೈದು ಮಿಲಿಯನ್ ಡಾಲರನ್ನು ಉಗ್ರ ಸಂಘಟನೆಗಳು ಗಳಿಸ್ತವೆ. ಒಟ್ಟಾರೆ ಪಾಕಿಸ್ತಾನದ ಉಗ್ರ ಗುಂಪುಗಳಿಗೆ ಕನಿಷ್ಠ ವರ್ಷಕ್ಕೆ ಐದು ನೂರು ಮಿಲಿಯನ್ ಡಾಲರ್ ಹಣ ಸಿಗುತ್ತೆ. ಅಂದರೆ ಹೆಚ್ಚು ಕಡಿಮೆ ನಾಲ್ಕು ಸಾವಿರ ಕೋಟಿ. ನಾಲ್ಕು ಸಾವಿರ ಕೋಟಿ ಉಗ್ರ ಗುಂಪುಗಳಿಗೆ ಹಣ ಸಿಕ್ಕಿದ್ರೆ ಪಾಕಿಸ್ತಾನ ಉಗ್ರರಿಗೆ ಸ್ವರ್ಗ ಯಾಕಾಗೋದಿಲ್ಲ? ಹಾಗೆ ಪಾಕಿಸ್ತಾನ ಉಗ್ರರಿಗೆ ಸ್ವರ್ಗ ಆಗಿದೆ. ಅದರ ವಿರುದ್ಧ ಕ್ರಮ ಆಗಬೇಕು ಅಂತ ಭಾರತ ಅಭಿಯಾನವನ್ನು ಮಾಡ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.